ನಮಸ್ತೆ friends, welcome to my channel. ನೋಡಿರಿ, ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಕೂಡಲೇನ ಪೂಜೆದ್ದು ವಿಡಿಯೋನ ವಿಡಿಯೋ ಮಾಡೀನಿ ನಾನು. ಯಾವ ಪೂಜೆ ಅಂತಂದರೆ ಇದು ಶ್ರಾವಣ ಶುಕ್ರವಾರ ಕೊನೆಯ ವಾರ ಆಗಿದ್ದರಿಂದ ಗ್ರ್ಯಾಂಡಾಗೆ ಪೂಜೆ ಮಾಡ್ತಾರೆ ನಮ್ಮ ಸೈಡೆಲ್ಲ. ಮತ್ತು ಒಂದೊಂದು ಸೈಡೆಲ್ಲನೂ ವರಮಹಾಲಕ್ಷ್ಮಿ ಅಂತಂದು ಎರಡನೇ ವಾರಕ್ಕೆ ಅಷ್ಟ ಮಾಡಿ ಮುಗಿಸ್ತಾರೆ. ಬಟ್ ನಾವು ಎರಡನೇ ವಾರಕ್ಕೂ ಮಾಡ್ತೀವಿ. ಐದು ವಾರ ಕಂಟಿನ್ಯೂ ಮಾಡಿ ಲಾಸ್ಟ್ನೇ ವಾರ ಕೊನೆಯ ವಾರ ಏನಿರ್ತೈತಲ್ಲ ಅದನ್ನು ಗ್ರ್ಯಾಂಡಾಗಿ ಮಾಡ್ತೀವಿ. ನೋಡಿರಿ, ಇವತ್ತು ಗ್ರ್ಯಾಂಡಾಗಿ ಪೂಜೆ ಮಾಡೇವಿ. ದೇವ್ರು ಎಷ್ಟು ಚಂದ ಕಾಣಿಸತೈತಿ, ಹೆಂಗೆ ಕಾಣತೈತಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ನೋಡಿರಿ, ಇವಾಗ ಇದು ದೇವ್ರ ಕೋಲೆ ಎಲ್ಲ ಬನ ಬನ ಅನ್ನತೈತಿ. ಅಷ್ಟಕ್ಕಷ್ಟು ಜಾಸ್ತಿ ಏನೂ ಇಲ್ಲಿ ಎಡೆ ಇನ್ನೂ ಮಾಡಿಲ್ಲ, ಹಿಂಗಾಗಿ ಅಷ್ಟಕ್ಕಷ್ಟೇ ಪೂಜೆ ಮಾಡೈತಿ. ನೋಡಿರಿ, ಇಲ್ಲಿ ಹೊರಗೆ ಗ್ರ್ಯಾಂಡಾಗಿ ಮಾಡೀವಿ ನಾವು. ಮಮ್ಮಿ ಮತ್ತು ಹೋಳ್ಗೆ ಮಾಡತ್ತಿದ್ರೆ ನಾನು ಬೇಯಿಸೋದದು ಮಾಡತ್ತಿದ್ದೆ. ನೋಡಿರಿ, ಇಲ್ಲೇ ಮಮ್ಮಿ ಈ ಸೈಡ್ ಹೋಳ್ಗೆ ಮಾಡ್ಕೊಡತ್ತಾರ, ನಾನು ಈ ಸೈಡ್ ಬೇಯಿಸಾತೇನಿ. ಆಮೇಲೆ ದೇವ್ರಿಗೆಲ್ಲ ಎಡೆ ಹಿಡಿಬೇಕು. ಪೂಜೆ ಎಲ್ಲ ಮುಗ್ದೈತಿ. ಇವಾಗ ದೇವ್ರಿಗೆ ಎಡೆ ಮಾಡಿಬಿಟ್ರೆ ಮುಗಿದು ಹೋಯ್ತೆ ಕೆಲಸ. ಮತ್ತು ಅದಾದಮೇಲೆ ಸ್ವಲ್ಪ ಅಂಗಡಿ ಕಡೆಯೂ ಹೋಗ್ಬಿಟ್ಟು ದೇವ್ರಿಗೆಲ್ಲ ಕ್ಲೀನಾಗಿ ಕಸ ಗಿಸ ಹೊಡೆದು ಪೂಜೆ ಮಾಡ್ಕೊಂಬರ್ಬೇಕು. ನಾನು ಖುಷಿ ನೋಡ್ರಿ ಇವಾಗ ರೆಡಿ ಆಗಿಬಿಟ್ಟು ಮನೆ ಒಳಗಿಂದೆಲ್ಲ ಎಡೆ ಎಲ್ಲ ಮುಗಿಸಿ ಅಂಗಡಿಗೆ ಹೋಗಾತೀವಿ ಇವಾಗ. ಬರ್ರಿ, ಅಲ್ಲೇ ನಮ್ಮ ಯುವ ಏನು ಮಾಡ್ತಿರ್ತಾನ ಅನ್ನೋದು ತೋರಿಸ್ತೇನೆ ನಿಮಗೆ, ಬರ್ರಿ. ಹಾಂ ನೋಡಿ ಫ್ರೆಂಡ್ಸ, ಇವಾಗ ಅಂಗಡಿಗೆ ಬಂದೀವಿ ನಾವು. ಇಲ್ಲಿ ಗಣೇಶನೆಲ್ಲ ಅವರಿಗೆ ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡ್ತಿರ್ತಾರೆ ಅವ್ರ ಪ್ಲೇಸ್. ಸ್ವಲ್ಪ ಯಾವಾಗಾರ ಫ್ರೀ ಇತ್ತಿಲ್ವೋ ಅದನ್ನು ಕಸ ಹೊಡೆಯೋದು ಮತ್ತು ಚೇಂಜ್ ಮಾಡೋದು ಮಾಡ್ತಿರ್ತಾರೆ.
ಹ್ಞೂ, ಗಣೇಶ ನೋಡಿಲ್ಲಿ.
ನೋಡಿರಿ, ಈ ಥರ ಮತ್ತೆ ಇಟ್ಟಾರ ಇವ್ರು ವಾಪಸ್ ಹಿಂಗೆ. ನಾನು ಭಾಳ ದಿನ ಆಗಿತ್ತು ಅಂಗಡಿಗೆನ ಹೋಗಿರಲಿಲ್ಲ. ನೋಡಿರಿ, ಇಲ್ಲೆಲ್ಲ ದೇವ್ರ ಪೂಜೆ ಮಾಡಿದೆ. ಮಾಡಿಬಿಟ್ಟು ಇಲ್ಲಿ ಒಂದು ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಉಡಿ ತುಂಬಿದೆ ನಾನು. ಇಲ್ಲಿ ಲಕ್ಷ್ಮೀ ಫೋಟೋ ಇತ್ತಲ್ಲ, ಶುಕ್ರವಾರ ಆಗಿದ್ದರಿಂದ ಉಡಿ ತುಂಬಿ ದೇವ್ರಿಗೆ ಈ ಮನೆಯೊಳಗೆ ಏನು ಎಡೆ ಮಾಡಿದ್ನಲ್ಲ ಅಲ್ಲಿ ಒಂದು ಎಡೆ ತೊಗೊಂಡು ಹೋಗಿ ಎಡೆ ಹಿಡಿದೆ ನಾನು.
ಖುಷಿ ಹೊಡಿತೀನಿ ನಾನೇನು, ನಾ ಹೊಡಿತೀನಿ ಗುಂಡ ನೀನು. ಸೋನ್, ಏ ಸೋನ್.
ಫ್ರೆಂಡ್ಸ್, ಇವಾಗ ನಮ್ಮ ಮನೆ ಎದುರುಗಡೆನ ಪೂಜೆ ಐತಿ. ಅವರು ನಮಗೆ ಪೂಜೆಗೆ ಹೇಳ್ಯಾರ. ಸ್ವಲ್ಪ ಅವ್ರದ್ದೇನೋ ಅವ್ರ ಹಳ್ಳಿ ಒಳಗೆಲ್ಲಾನು ಹಿಂಗೆ ಬ್ಯಾರೆದವ್ರನ್ನೆಲ್ಲಾನು ಮನೆಗೆ ಕರೆದು ಬಿಟ್ಟು ಕುಂಕುಮ ಕೊಟ್ಬಿಟ್ಟು ಹೀಗೆಲ್ಲ ಮಾಡ್ತಿರ್ತಾರೆ. ಬಟ್ ನಾವು ಅಷ್ಟೇನು ಇಲ್ಲಿ ಯಾರು ಪರಿಚಯ ಇರಂಗಿಲ್ಲ, ಹೀಗಾಗಿ ನಾವು ಮಾಡಿಲ್ಲ ಆ ಥರ ಎಲ್ಲ. ಅವ್ರು ಕರೆದಿದ್ದಾರೆ ಅರ್ಶಿನ ಕುಂಕುಮಕ್ಕೆ ಅಂತೇಳಿ, ಅಲ್ಲಿ ಹೋಗಿ ಬರ್ಬೇಕು ನಾನು. ಅವ್ರು ಯಾವ ಥರ ಪೂಜೆ ಮಾಡಿರ್ತಾರೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ. ಬರ್ರಿ ಹೋಗುಣ್ರಿ. ಇವಾಗ ರೆಡಿ ಆಗಿಬಿಟ್ಟು ನೋಡ್ರಿ ಇವಾಗ ರೆಡಿ ಆದೆ ನಾನು, ಹೋಗ್ಬೇಕಾ. ನೋಡ್ರಿ ಇಲ್ಲೇ ನಂದು ಮೊನ್ನೆನ ಸ್ಟಿಚ್ ಮಾಡಿಸಿದೆ ಇದನ್ನ ಡ್ರೆಸ್ ಎಲ್ಲಿ ಬಂದಿದ್ವು ಅವಾಗ ತೊಗೊಂಡಿದ್ದೆ, ಬಟ್ ಸ್ಟಿಚ್ ಮಾಡಿಸಿರ್ಲಿಲ್ಲ. ಹೀಗಾಗಿ ನಾನು ಪೂಜೆಗೆಲ್ಲ ಹಾಕೊಳಕ್ಕೆ ಬರ್ತೈತಿ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿ ಮಾಡಿಸಿದೆ ನಾನು. ಇದ್ರ ಜೊತೆ ವೇಲ್ ಬಂದಿರಲಿಲ್ಲ, ಹೀಗಾಗಿ ವೈಟ್ ವೇಲ್ನ ನಾನು ಮ್ಯಾಚ್ ಮಾಡ್ಕೊಂಡೇನಿ. ಸೀರೆ ಎಲ್ಲ ಉಟ್ಕೊಂಡು ಹೋಗ್ಬೇಕಂತಂದು ಅಂದ್ಕೊಂಡಿದ್ದೆ, ಬಟ್ ಅವ್ರು ಯಾಕೇನೋ ಜಲ್ದಿನ ಬಾ, ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಐತಿ ಹೊರಗೆ ಹೋಗ್ಬೇಕಂತಂದ್ರೆ, ಹೀಗಾಗಿ ನಾನು ಅರ್ಜೆಂಟಾಗಿ ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಟ್ಟೆ. ಸೀರೆ ಎಲ್ಲ ಬೇಡ, ಡ್ರೆಸ್ ಹಾಕೊಂಡು ಬಾ ಅಂತಂದು ಕರೆದ್ರೆ ನನಗೂ ಚಲೋ ಆಯಿತು. ನನಗೂ ಅಷ್ಟು ಕರೆಕ್ಟಾಗಿ ಸೀರೆ ಉಟ್ಕೋಕೆ ಬರೋಂಗಿಲ್ಲ ಅಂದ್ಕೊಂಡೆ ಡ್ರೆಸ್ ಹಾಕೊಂಡು ರೆಡಿ ಆದೆ. ಬರ್ರಿ ಇವಾಗ ಹೋಗೋಣ್ರಿ. ಆಂಟಿ ಚಂದ ಆಗೈತೆ ಆಂಟಿ. ಆದರೂ
ಮತ್ತು ನಮ್ಮ ಅಜ್ಜಿಗೆ.
ನೋಡಿ ಫ್ರೆಂಡ್ಸ, ಇವಾಗ ಸಾಯಂಕಾಲ ಆಯ್ತು. ಸಾಯಂಕಾಲ ಆದಂಗೆ ಇಲ್ಲೇ ಪೂಜೆದ ಉಡಿ ತುಂಬಿಸ್ಕೊಳಕಂತಂದು ಕರಿತಿರ್ತಾರೆ. ಹೀಗಾಗಿ ಹೋಗ್ಬೇಕಲ್ಲ ಅಂತಂದು ರೆಡಿ ಆಗೀನಿ ನೋಡ್ರಿ. ಈ ಸಾರಿ ಉಟ್ಕೊಂಡೆ ನಾನು. ಈ ಸಾರಿದ ಬ್ಲೌ ಇದು ಮಮ್ಮಿದ ಸಾರಿ, ಇದು ಈ ಸಾರಿದ ಬ್ಲೌಸ್ ಇರಲಿಲ್ಲ, ಹೀಗಾಗಿ ನಾನು ನನ್ನ ಬ್ಲೌಸನ್ನು ಇದಕ್ಕೆ ಮ್ಯಾಚ್ ಮಾಡಿಬಿಟ್ಟು ಹಾಕೊಂಡೇನಿ. ಹೆಂಗಾಗೈತೆ ನೋಡ್ರಿ ಇಲ್ಲಿ. ಇನ್ನು ಸ್ವಲ್ಪ ಹೂವು ಹಾಕೊಂಡ್ಬಿಟ್ರೆ ಪೂರ್ತಿಯಾಗಿ ರೆಡಿ ಆದೆ ನಾನು. ಖುಷಿ ಆಲ್ರೆಡಿ ಹೋಗ್ಬಿಟ್ಟ, ಹೋಗಿ ಕುಂತಾಳಲ್ಲೇ ಅವ್ರ ಮನೆ ಒಳಗನ ಕುಂತಿ ಕುಂತಾಳಕ್ಕೆ ಯಾರು ಕರಿಯಾಕೆ ಬಂದಿರ್ತಾರಲ್ಲ ಅವ್ರ ಜೊತೆನೇ ಹೋಗ್ಬಿಡ್ತಾಳೆ. ಹೋಗಿ ಎಲ್ಲಿ ಕುಂತಾಳ, ಬಟ್ ನಾ ಇನ್ನೂ ರೆಡಿ ಆಗಿರಲಿಲ್ಲ, ಹೀಗಾಗಿ ಆಕಿನ ಮುಂದೆ ಕಳಿಸೇನಿ. ಈಗ ಹೋಗ್ಬೇಕು ನಾನು. ನೋಡ್ರಿ ಇಲ್ಲೇ ಫ್ರೆಂಡ್ಸ್. ಮತ್ತು ನಾವು ಎರಡನೇ ಎರಡನೇ ಶಾರ್ಟ್ ಏನು ಶುಕ್ರವಾರ ನಾವು ಅಷ್ಟು ಗ್ರ್ಯಾಂಡಾಗಿ ಯಾರೂ ರೆಡಿಯಾಗಿ ಬಿಟ್ಟು ಹೋಗಿರಲಿಲ್ಲ ಎಲ್ಲೇನು. ಹೀಗಾಗಿ ನಾನು ಈ ಸರಿನ ಮತ್ತು ಖುಷಿನೂ ಅವಾಗ ಮೊನ್ನೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ನೆಗಡಿ ಎಲ್ಲ ಆಗಿ ಆಕೆ ಹುಷಾರಿರಲಿಲ್ಲ. ಹೀಗಾಗಿ ನಾನು ಅವಾಗೇನು ಅಷ್ಟು ರೆಡಿಯಾಗಿ ಎಲ್ಲಿ ಹೋಗಿರಲಿಲ್ಲ, ಅಷ್ಟು ಇದ್ದಿದ್ದ ಡ್ರೆಸ್ ಮ್ಯಾಗ ಹೋಗಿದ್ದೆ. ಅದ್ರ ಸಂಬಂಧಾಗಿ ಈ ಸರಿನಾದರೂ ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋದ್ರೆ ಆಯ್ತು ಅಂದ್ಕೊಂಡು ಈ ಥರ ಸಿಂಪಲ್ಲಾಗಿ ರೆಡಿಯಾಗಿ ಹೋಗತ್ತೆ ನಾನು. ಚಿಕ್ಕ ಚಿಕ್ಕ ರೋಸ್ ಬೇಕಾಗ್ಯಾವ ನನಗೆ, ಬಟ್ ಸಿಗಾತಿಲ್ಲ ಇದ್ರೊಳಗೆ.
ನೋಡ್ರಿ ಇವಾಗ ಇಲ್ಲಿ ದೀಪ ಹಚ್ಚಿದೆ, ಹೊರಗೂ ದೀಪ ಹಚ್ಚಿದೆ ಇಲ್ಲಿ ನೋಡ್ರಿ. ಇಲ್ಲಿ ಈಗ ಖುಷಿ ಸ್ವಲ್ಪ ಹೊರ ಹೋಗ್ಯಾಳ ಅಂತಂದು ಇಲ್ಲಿ ರಂಗೋಲಿ ಹಾಕಿನಿ, ಇಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆಲ್ಲ ಕೆಡಿಸ್ಬಿಡ್ತಿದ್ಲಕ್ಕಿ. ಹಿಂಗಾಗಿ ನಾನು ಖುಷಿ ಹೊರಗೆ ಹೋಗಿ ಸಂಬಂಧ ಈಗ ಹಾಕಿದೆ ನೋಡ್ರಿ ಇಲ್ಲಿ.
ಒಂದ ತೋರ್ಸದ.
ಹಾಂ, ಒಂದ ತೋರಿಸ್ತಾಳ್ರಿ.
ಅಲ್ಲ, ಅಲ್ಲೇ ಹತ್ಕೈತಿ ಮತ್ ನೋಡ್ರಿ ಎಷ್ಟ್ ಮಾತಾಡ್ತ ಹೌದಿಲ್ಲ.
ಹ್ಮ್.
ಖುಷಿ.
ನೋಡ್ತಾವ.
ಎಲ್ಲಾರು ಬಂದ್ಬಿಟ್ಟಾರಕಿ ಯಾರ್ ಕಡೆ ಹೋಗ್ಬೇಕು, ಯಾರ್ ಕಡೆ ಬಿಡ್ಬೇಕು?
ಅಯ್ಯಯ್ಯಯ್ಯ, ನೋಡ.
ಆಗಲ್ಲ, ನಮ್ ಶೈತು ಸ್ವಲ್ಪ ಬಾಳ್ ಮಾಡಿ ಓದಾತನ, ಓದಿದವನ್ನೆಲ್ಲಾ ಅನ್ಸ್ ತೋರ್ಸಾತಾನ, ಹಿಂಗ ಹಿಂಗ ಓದಾತಿ ಅಂತ.
ನೋಡು ನೋಡು.
ಕೈಯಾಗ ಕಟ್ಬೋದು, ಇನ್ನೊಂದು ಕಟ್ಕೊಡ್ರಿ. ತಡಿ ಮನಿಂದ ಏನೂ ಇಲ್ಲ.
ಮತ್ತೆ ಆಕಿಗೊಂದು ಕಟ್ಬೇಕಿಲ್ಲ ನೀ.
ಗುಡ್ಡಾಪುರದ ಗುಡಿಯಾಗ ಇವನ್ ಕಾಯಂ ಕಟ್ತಾರ್ರಿ ಕಂಕನ,
ಗುಡ್ಡಾಪುರ ದಾನಮ್ಮ.
ಏ ಖುಷಿ
ದಾನಮ್ಮನ ಗುಡಿಯಾಗ.
ದಾನಮ್ಮನ.
ಹ್ಞೂ, ಪ್ರತಿಯೊಬ್ಬರು ಇವರು ಇವರು ಇಂಥ ಹುಡುಗ್ಯಾರ ಮದುವೆ
ತಗೊಂಡ್ ಬಾವಾ ಇಲ್ಲಿ.
ನಿಂಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಂದ್ರ
ಆಗಲ್ದವ್ರಿಗೆ ಮೊದಲು ಮುಕ್ಕಿ ಕಟ್ತಾರೆ.
ಮೊದಲು ಕಟ್ತಾರ.
ಹಾಂ,
ತಗೊಂಡ್ ಬಾ ಖುಷಿ.
ಅದು ಏನೈತೆ ನೋಡ್ರಿ, ಒಂದು ವರ್ಷ ಗುಟ್ಗೆ ಅವ್ರ ಮದ್ವಿನಾರ್ರಿ. ಅವ್ರು ಹೇಳಿ ಕಟ್ಟಿಸ್ಕೊತಾರ್ರಿ.
ಹೇಳ ಕಟ್ಟಿಸ್.
ಹಾಂ.
ಇಲ್ರಿ, ಒಂದ್ ಗಂಟೆ ಒಬ್ಬ ಒಂದೊಂದ್ ಕಡೆ ಹೆಂಗೈತಿ ಪದ್ಧತಿ ಐತಲ್ರಿ ಅದ, ಹಂಗೆ ಮಾಡ್ತಾರೆ.
ಹಾಂ ರೀ.
ಸಾಕು ಸಾಕು, ಹಿಂಗಾಗಿ ಕಟ್ಟಾವ.
ನಮ್ಮ ತಂಗಿದ್ ಲಾಸ್ಟ್ ಅದೊಂದು ಉಳ್ದಿತ್ತು ನೋಡ್ರಿ.
ಹ್ಞೂ
ಲೇಟ್ ಆಗಿತ್ತು ಆಕಿದ್ ಮದ್ವೆ.
ಹ್ಞೂ
ಎಲ್ಲರೂ ಲೇಟ್ ಅಂದ್ರೂ ಮತ್ತೆ ಆಕಿದ್ ಎಮ್ ಎ ಮುಗಿತಕ್ಕ ಒಂದು ಸ್ವಲ್ಪ ಲೇಟ್ ಆಗಿತ್ತು.
ಹಾಂ.
ಎಲ್ಲರೂ ದಾನಮ್ಮನ ಗುಡಿಗೆ ಹೋಗಿ ಕಟ್ಕೊಂಬರ್ರಿ ಕಟ್ಕೊಂಬರ್ರಿ ಅನ್ನಕತ್ತಿದ್ರು.
ತೊಂಬ.
ನಮ್ಮ ಅವ್ರ ತಂಗಿ ಲಾಸ್ಟ್ ಅಲ್ಲೊಂದು ಹೋಗೋಣ ಅಂತ. ಮೂರು ಹೊತ್ತು ಮೂರು ಥರ ಪೂಜೆ ಮಾಡ್ತಾರೆ ಆಕೆ, ಮಸ್ತ್ ಮಾಡ್ತಾರೆ.
ಹೌದ್ರಿ, ಸಣ್ಣ ಹುಡುಗಿ,
ಗುಡ್ಡಾಪುರದಾಗ.
ಹ್ಞೂ, ಮುಂಜಾನೆ ಸಣ್ಣ ಹುಡುಗಿರಿ,
ವಯಸ್ಸಿನಾಕಿ, ಮುದುಕಿ,
ಹಾಂ.
ಮಧ್ಯಾಹ್ನ ನಮ್ಮ ಸ್ಟೇಜ್ ರೀ, ಸಂಜೆಗೆ ಅಜ್ಜಿ.
ಸಂಜಿಕ
ಅಜ್ಜಿ.
ಹ್ಞೂ,
ಮೂರು.
ಅಲ್ಲಿತ್ ನೋಡ್ತಾವ.
ಅವ್ರು ಇದ್ದಾಗೂ ಹಂಗೆ ಬದುಕ್ಯಾರತ್ರಿ, ಅಡ್ಡಾಡಿದ ದೇವ್ರು ಅವರು.
ಮೊನ್ನೆ
ಹ್ಞೂ.
ಮೊನ್ನೆ ನಮ್ಮ ರಾಯಪುರದಾಗ ದಾನಮ್ಮನ ಗುಡಿ ಕಟ್ಸಾರ್ರಿ.
ಹ್ಞೂ.
ಹ್ಞೂ ರೀ.
ತಗೋ.
ಅಲ್ಲೇ ಹಾದಿ ಹಿಂಗೆ ಹೋಗ್ಯಾನ್ರಿ,
ಹ್ಞೂ.
ಅಲ್ಲಿ ಅಲ್ಲೇ ಅಲ್ಲೇ
ರಾಖಿ ಕಟ್ಟಿಸ್ಕೊಂಬರಾಕ್ ಹೋಗ್ಯಾನ್ರಿ. ಹುಣ್ಣಿಮೆ ದಿವ್ಸ ಸಾಮಾಡ್ರಿ ಅಂದೆ, ನಾಲ್ಕು ಮಂದಿ ಸಮಾನ ಹಿಂಗೆ ಹೊಂಟೇವ್ರಿ.
ಹ್ಞೂ. ಹ್ಞೂ.
ದೊಡ್ಡಕ್ ಸಾಮಾಡಿದ್ಲು, ನಡುವಿನಾಗ ಸಾಮಾಡಿದ್ಲು, ನಾ ಲಾಸ್ಟ್ ಇದ್ದೆ ರೀ.
ಹ್ಞೂ.
ನಾ ಲಾಸ್ಟ್ ಹಿಂಗೆ ಮಾಡಿ ಸಾಮಾಡಿ ಮುಂದಕ್ಕೆ ಹೋಗಿ ಏನಂದೆ, ಚಂದ ಇತ್ತನ ಶ್ರಾವಣದಾಗ ಚಂದ ಮಾಡಿದ್ರನ ಅಲಂಕಾರ ನೋಡ್ಬೇಕಾಗಿತ್ತಂತ ಅನ್ಕೊಂತ ಹೋಗ್ಯಾನ್ರಿ ನಾ.
ಹ್ಞೂ.
ಇದ್ದು ಚಾ ಕುಡ್ದೆಲ್ಲ ಮಾಡಿ ಸ ಮಧ್ಯಾಹ್ನ ಅಂದ್ರೆ ಬಂದೇನಿ.
ಅಲ್ಲೈತ್ ನೋಡು.
ಹ್ಞೂ.
ರಾತ್ರಿ ರೀ ಎಷ್ಟು ಒಂದು ಗಂಟೆ ಆಗಿತ್ತು ನೋಡ್ರಿ ಮಕ್ಕೊಂಡ, ಒಂದು ಒಂದ್ರ
ಹ್ಞೂ. ಹ್ಞೂ.
ಕುಂಕ ಹಚ್ಚದ ಮಮ್ಮಿ.
ಮ್ಯಾಲ ಆಗಿತ್ತು.
ಹ್ಞೂ.
ನೋಡು.
ಒಟ್ಟೆ ನಿದ್ದೆ ಹತ್ವಲ್ದು, ಬರೇ ಅದ ಮಕಾನ ಬರ್ತೈತಿ.
ಹ್ಞೂ.
ಮಕ ನೋಡ್ತಾನೆ ಅಂದಿದ್ದೆ ಅಲ್ಲಿ ನೋಡು.
ಹ್ಞೂ. ಹ್ಞೂ, ನೋಡು. ಹಾಂ.
ಒಮ್ಮೆ ಹರಿಯದಕ್ಕಿ, ಒಮ್ಮೆ ಮುದುಕಿ, ಒಮ್ಮೆ ಹರಿಯದಕ್ಕಿ, ಒಮ್ಮೆ ಮುದುಕಿ, ಮಕಾನ ಬರ್ತೈತಿ ರೀ ಮುದುಕಿದು.
ಹ್ಞೂ. ಹ್ಞೂ.
ಹೆದ್ರಿಕ್ ಬಂದು ಎದ್ದು ನೀರು ಕುಡಿದು ಬಾತ್ರೂಮ್ಗೆ ಹೋಗೋದು.
ಹ್ಞೂ.
ನಮ್ಮ ಅವ್ಗೆ ಏನಿ ಕಾಲೊಂದರೆ ಆತಾರಿ, ಕೈಯೊಂದು ಸಾತಾವು.
ಹ್ಞೂ, ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕಿಲ್ರಿ ಮತ್ತೊಂದ್ ಸ್ವಲ್ಪ.
ನೋಡ್ಯಾರ
ಏನ
ನೋಡ್ಯಾರ ನೋಡಿಲ್ರಿ ನಾ. ಆಮೇಲೆ ಮತ್ತ
ಅನ್ಕೊಂಡು ಹೋಗಿರಲ್ಲ, ಹಂಗ ಬಂದಿರಲ್ಲ.
ಈ ಬಸವಣ್ಣ ಅವ್ರದ್ದು ಇದ್ರಲ್ರಿ ಅವಾಗ ಅವ್ರ ಆಕಿಗೆ ದಾನಮ್ಮ ಅವರೆಲ್ಲ ಒಂದೇ
ಹಾ
ಹಾಂ,
ಏಜ್ದವ್ರ ಅವ್ರು.
ಹೇಳ್ತಾರ.
ಏಜ್ನವ್ರು
ಹ್ಮ್
ಅದಕ್ಕ ಅನ್ನೆ ಬರ್ತೇನ್ ಬಿಡವ್ವ, ಏನ್ ದೂರ ಐತಿ, ಬಂದ ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತೇನೆ, ಈಗ ನಾನು ಬಿಡ್ತಿಲ್ಲ ಮಕ್ಕೊಳಕ ಅಂತ ಅಂದಾಗ್ರಿ.
ಹ್ಮ್ ಹ್ಮ್ ಹ್ಮ್
ಅಂದಾಗ ನಿದ್ದೆ
ಎಷ್ಟೊತ್ತಿನ ಮೇಲೆ ಹೆಂಗ್ ಮಕ್ಕೊಡೇನ್ ಹಂಗ ನಿದ್ದೆ ಹತ್ತೈತಿ.
ನಿದ್ದೆ.
ನೋಡಿ ಹಂಗ.
ಹ್ಮ್ ಭಾಳ ಸತ್ಯದಳ್ರಿ ಆಕೆ.
ಭಾಳ ಸತ್ತರ.
ಇಬ್ರ ನೆಗ್ಯಾನಿ ಮಕ್ಳು ಇಬ್ರ ದೇವ್ರಿಗೆ ಅಲ್ಲಿ ಹೋಗಿ ಬ್ಯಾಳಿ ಹಾಕಿ ಅಡ್ಗೆ ಮಾಡಿ ನಿವಾದಿ ಮಾಡೋದಿರ್ತೈತೆ ರೀ ದಾನಮ್ಮನ ಗುಡಿಯಾಗ ರೀ.
ಹಾಂ ರೀ, ಹೌದು ಹೌದು.
ಆಮೇಲೆ ಅಲ್ಲಿ ಹೋಗಿ ಹಂಗೆ ಮಾಡಿ ಆಕಿ ಗುಡಿ ತುಂಬಿಸಿ ಮತ್ತು ಐದು ಮಂದಿ ಗುಡಿ ತುಂಬಿ ಬರೋದಿರ್ತೈತೆ ರೀ.
ಹಾಂ ರೀ.
ಹಂಗೆ ಮಾಡಕ್ಕೆ ಹೋಗ್ಯಾರ್ರಿ.
ಹ್ಞೂ
ಈಕಿ ಸಣ್ಣಾಕಿಗೆ ಮಕ್ಳು ಆಗಿಲ್ರಿ, ದೊಡ್ಡಕ್ಕಿಗೆ ಒಂದು ಮಗ ಆಗೈತ್ರಿ.
ಹ್ಞೂ
ಆ ಮಗ ಆದ ಕೂಡಲೇ ಅವ್ರು ನಾವು ತುಂಬ್ತೀವಿ ಅಂತ ಬೇಡ್ಕೊಂಡು ಬಂದಾರ.
ಇಲ್ಲ ಬಾ ಭಾಗ್ಯಕ್ಕ, ಉಡಿ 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 ಉಡಿ.
ಏ ಖುಷಿ, ಇಲ್ಲ ಐತ್ ಬಾ, ಇಲ್ಲಿ ಕೈ ಬಿಡೋದು, ಕೈ ಬಿಡು. ಇಲ್ಲ ಐತ್ ಬಾ, ಇಲ್ಲ ಐತ್ ಬಾ, ಇಲ್ಲಿ.
ಬಾಯ್ ಗುಂಡು.
ಏನ ಕಾರ್ಬಾರ ಮಾಡ್ತೀಯ ಹುಡುಗಿ?
ಬ ಬರೋದಿಲ್ಲ.
ಇಲ್ಲ ಐತ್ ಬಾ, ಇಲ್ಲ ಐತ್.
ಆ ತಾಡ್ ತಕೋ.
ಅಕ್ಷತ ತಗೋರವೇ.
ಅಯ್ಯ ಭಾಗ್ಯ, ಭಾಗ್ಯ ತಾಡ್ ತಕೋ.
ಬ ನಿಂದ್ರವಲ್ಲ ಅಂಟಿಕಿ ತಂಬ.
ಇಲ್ಲಿ ಮ್ಯಾಲ ಹತ್ತಿಸ್ಕೋ.
ಅಲ್ಲಿ ಇಡ್ ಮ್ಯಾಲ ಇಡ್.
ಅಲ್ಲಿ ಮ್ಯಾಗಿಡು, ಆಕಿ ಕೈ ನಿಂದಿರ್ತಾನ ಮ್ಯಾಗಿಟ್ಟು.
ಬಾ ಇಲ್ಲಿ ಬಾ, ಮಾಡ್ತೇನೆ ನಿಂಗೆ. ಬಾ ಇಲ್ಲಿ, ಬಾ ಇಲ್ಲಿ.
ಏನ್ ಐತಾರ ಇಲ್ಲ ಅದಕ್ಕೆ ಏಟ್ರ ತಗೋ ಅದನ್ನ, ಅದನ್ನ ತಗೋ, ಅಡ್ಕಿ ಬಟ್ಟ ತಗೋ.
ಇಲ್ಲೊಂದ್ ಐತ್ ನೋಡು.
ಏ ಕೆಡವಿ ಅಷ್ಟು ಮತ್
ಏ,
ಬೇಡ ಸೋನು.
ನೀನು ಪಟ್ಟಂತ ತಂದು ಕೊಡೋದು ಬಾ.
ಮುಂಜಾನೆ ಮಧ್ಯಾಹ್ನ ಎಲ್ಲ
ಅಲ್ಲಿ ನಗತಾನ ನೋಡ್ದ.
ಅಲ್ಲಿ ಚೈತುನ ಕಡೆ ಹೋಗುನ್ ಬಾ.
ತಗೊಂಡಿದ್ದ ಹೊಂಟಿ ಅವನು ಒಂದ ಒಂದೊಂದೊಂದು ತಗೊಳ್ದು ಹೊರಗೆ ತಗೊಂಡ್ ತಿನ್ನತಿಲ್ಲ
ಚೈತು ಅಣ್ಣ
ಅದು ತಿಳಿಯುದಿಲ್ಲ ಅವೇ ಅವು.
ನೋಡಿದಿಲ್ಲ.
ಆಕಿನ ಬಂದ್ ತಗೊಂತಾಳ ಅಕ್ಕಿ, ಆಕಿ ಲಕ್ಷ್ಮವ್ವ ಆಕಿ.
ಬರೋಂಗಿಲ್ಲ ಬೇಡ.
ಅದಕ್ಕ ಸುಮ್ಮನೆ ಆಗೇನಂತೆ ಈಗ ತಗೊಂಡ್ ತಿನ್ಲಿ ಅಂತ.
ಹಾ, ಈಕಿ ದೊಡ್ಡ ಲಕ್ಷ್ಮವ್ವ ಈಕಿ.
ಬರಲ್ಲ ಅವಳಕ್ಕಿ. ಬಡಿಯಲ್ಲ ಬರಲ್ಲಕ್ಕ.
ಬಾ ಇಲ್ಲಿ, ಬಾ ಇಲ್ಲಿ ಕುಂದ್ರ ಬಾ.
ಖುಷಿ
ಅಂತದೇನ್ ಗೊತ್ತಿಲ್ಲ.
ನಿಂಗೂ ಬಾ, ನಿಂಗೂ ಬಾ, ನಿಂಗೂ ಬಾ.
ಖುಷಿ ಕುಂಡೆ ಹೋಗ್ಕೊಂಡೈತಿ, ಓಡ್ಯಾಕತ್ತ ಓಡ್ಯಾಕತ್ತ.
ಮತ್ತೆ ನಮ್ಮ ತಂಗಿ ಅನ್ನದ ಬುದ್ಧಿ ಎಲ್ಲ ತಂದ್ರೆ ಅಲ್ಲೇ ಅಂತ ಹೇಳಕತ್ತಾಳ ಆಕಿಗೆ.
ಆಕಿ ಹತ್ತಿಸ್ತೀನಿ.
ಬಿಡ್ಲೆ ಮತ್ತೆ ನೀನು ಹುಚ್ಚಿ ಮಾತಾಡ್ತೀಯ ಅಂತ ಬೈದ್ನಕ್ಕಿಗೆ. ಆಕಿ ಬರೇ ಹುಡುಗರ್ಗೆ ಹಂಗ ಅಡ್ಡ ತಿಡ್ಡ ಮಾತಾಡೋದು. ಮೊನ್ನೆ ಬಂದಿದ್ಲಲ್ರಿ.
ಹೌದ್ರಿ.
ಹಾ, ಏ ಹಂಗ ತೋರಿಸ್ಬೇಡ ನೀ ಅಂತ ಹೇಳಕತ್ತಾಳ. ಸುಮ್ಕೊಂಡ್ರ ಅಂತ ಬೈ. ಆಕಿ ಹುಡುಗರಿಗೆಲ್ಲ ಬರೀ ಹಂಗ ಕಾಡ್ತಾಳ ನಮ್ಮ ತಮ್ಮನ ಮಕ್ಕಳಿಗೆ
ಜಗಿ ಕಾಡಿಸ್ತಾಳ್ರಿ.
ಚೈತುಗ್ ಮಾಡಿ ಹೇಳತ್ತಳಕ್ಕ.
ಎಲ್ಲಾರ್ಗಿ.
ಅವ್ ಕೇಳಿದ ಬುದ್ಧಿ ಎಷ್ಟ್ ಕೇಳಂತ, ನನಗ್ ಬುದ್ಧಿ ಇಲ್ಲ ಶಾಡೋಗತ್ತಾನ ಅಂತ ತಲ್ಯಾಗೈತಂತ. ಆಕಿಗ್ ಬುದ್ಧಿನೇ ಇಲ್ಲ ಅಂತ.
ಅಪ್ಪ ಶಾಡೋನ್ ಬುದ್ಧಿ ಎಲ್ಲೈತಿ?
ಆಕಿನ ತೋರಿಸ್ತಾಳ್ರಿ, ಇಲ್ಲ ಐತಂತ ಆಕಿ ಎಷ್ಟ್ ಚಂದ
ಶಾಡೋ ಬುದ್ಧಿ ಬುದ್ಧಿ.
ಬುದ್ಧಿ ತಲ್ಯಾಗ ಐತ
ಏ, ನಿನ್ ಬುದ್ಧಿ ಎಲ್ಲೈತಿ?
ಕಲ್ಸ್ಯಾರ ಆಕಿಗೆ.
ಹೇಳ್ತಾ.
ಬುದ್ಧಿ
ನಾ ಕೇಳಿದ್ರೆ ಗೊತ್ತಾ ಅಲ್ಲ ಐತಿ ಬುದ್ಧಿ.
ಹ್ಮ್ ಅಲ್ಲ ಐತಿ, ಅಲ್ಲ ಐತಿ.
ಇಲ್ಲ, ಏನಿಲ್ಲ.
ನೋಡ, ಐತಿ ಬುದ್ಧಿ ಐತಿ ಅವ.
ಬಟಾಟಿ ತುಂಬ್ಯಾವ, ಬಟಾಟಿ ಬಟಾಟಿ.
ಐತಿ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ,
ಏ ನೀ ಉಡಿ ಚೆಲ್ಲಿದ್ದಾಕಿ ಆಕಿಗೆ ಬಟಾಟಿ ಅನ್ನೋದ್ರಾಗ
ಇಲ್ಲ ಮಾ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ.
ಇಲ್ಲಿ ನೋಡಿಲ್ಲ, ನಂಗೆ ಏನ್ ಕಟ್ಟ್ಯಾರ ನೋಡಿಲ್ಲ.
ಆಕಿ ಒಂದ್ ಕಟ್ಟಬೇಕಿತ್ತು.
ಉಡಿ ತುಂಬ ಆಮೇಲೆ ಅಕ್ಷತ ಕಾಳು ಹಾಕಿ
ಹಿಡಿಯಪ್ಪಿ
ಹಾ.
ಇದನ್ನ ಆರತಿ ಮಾಡ್ಬಿಡ.
ಗುಂಡು,
ಒಂದ್ ಕಡೆ ಇಡ, ಬಡ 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 ಬಡ
ಇದು
ಏ ಏ she
ತುಂಬ್ಕೊಂತ ಹೋಗು.
ಹಿಡ್ಕೋ ಅಪ್ಪಿ.
she.
ಅಲ್ಲ ಅಕ್ಕಾಗ ನನ್ನ ಕಡೆ ಬಂದಾಗ ನಾ ಹಿಡ್ಕೋತೇನೆ, ಹೆಲ್ಪ್ ಆಕತಿ.
ಇಲ್ಲ ಅಲ್ಲಿ ತುಂಬ್ತಾಳ.
ಇಲ್ಲ ಇಲ್ಲ.
ಕೊಡಕ್ಕ ಹಿಡಿತನ ನಾನು, ನೀನ್ ತುಂಬ್ಕೋತ ಬರ್ತೀನಿ.
ಹಾ,
ಮತ್
ಹತ್ತಾಳ ಬಿಡು, ಹತ್ತಾಳ ಹತ್ತಾಳ ಏಟ್ ಹಾಕಿದಿ ಏನ್ ಸೋಕ್ ಕೇಳ್ತಿ ನೀನು? ನಾನು ಸೀರೆ ನೋಡಿಂದ ಮುದುಡಿ ಮುದುಡಿ ತಗೋ ಹತ್ತ ಮ್ಯಾಲ.
ಐರನ್ ಆತು.
ಎಷ್ಟ್ರ ಇರ್ಬೇಕ ನೀನು, ಹೊಟ್ಟೆ ಆಗಿರಂಗಿಲ್ಲ ಬಟ್ಟೆ ಆಗಿರಂಗಿಲ್ಲ, ಓಡ್ಯಾಡ್ತಿ.
ಗಂಡು ಹುಡುಗ ಆಗಿದ್ರೆ ಇನ್ನೂ ಏನ್
ಏನಾರೇ ಮನ್ಯಾಗ
ಬಿಡೋದನ
ಹಾಕಿತ್ತಲ್ಲ ಅಂತೇನಿ. ಹೆಣ್ಣು
ಹ್ಞೂ.
ಬಿಡ.
ಹುಡುಗಿಯಾಗಿ ಇಷ್ಟ ಅದಾಳ್ರಿ ಆಕಿ, ಗಂಡು ಹುಡುಗ ಆಗಿದ್ರೆ ಏನು ಭಾಗ್ಯನ್ ಕೈಯಾಗ ಕೈಯಾಗ ಸಿಗ್ತಿತ್ತಿಲ್ಲ.
ಅಯ್ಯೋ ಕೇಳತಿಲ್ಲ ಗೆಳ್ರಿ ಭಾಗ್ಯ. ನನಗೆ ಈಕೆ ಸಮಾಧಾನ ಅನ್ನಿಸ್ತಾಳ್ರಿ. ಮತ್ತು ನಮ್ಮ ಹುಡುಗರ್ನೆಲ್ಲ ನಮ್ಮ ಮನ್ಯಾಗ ನಮ್ಮ ತಂಗಿ ಮಗಳದ ನೋಡ್ಲ.
ಹೌದಂಟಿ.
ಮೊನ್ನೆ ನಮ್ಮ ಮನೆಗೆ ಎರಡು ಹುಡುಗರು ಬಂದಿದ್ರು, ನೀವು ನೋಡಿದ್ರೆ ಅಜಬ್ ಹಾಕಿದ್ರಿ.
ಹ್ಞೂ.
ಅವು ಎರಡು ಟ್ವಿನ್ಸ್ ಅದಾವ ಆಂಟಿ.
ಪಡ್ ಪಡ್ ಹೊಡ್ಕೋತಾವ್ರಿ ಜಗಳ.
ಅಯ್ಯೋ ಅಯ್ಯೋ.
ಒಂದ್ ವರ್ಷ ಒಂದ್ ವರ್ಷದ ಮೇಲೆ ದೀಡ್ ತಿಂಗಳ,
ಏ ಇಲ್ಲ, ಈಗ ನಾಳೆ ಎರಡು ವರ್ಷದವ್ರು ಆಕಾರ.
ಹಾ ಎರಡ್ ವರ್ಷದವ್ರ ಅಕ್ಕಾರಂಟಿ.
ಹ್ಞೂ.
ಸೆಪ್ಟೆಂಬರ್ ಎರಡಕ್ಕೆ ಎರಡು ವರ್ಷ ಅವಳಿ ಜವಳಿ ರೀ ಅವು.
ಅವಳಿ ಜವಳಿ ಅದಾರಂಟಿ. ಏನ್ ಹೊಡೆದಾಡ್ತಾರ ಬೇಡ, ಸ್ಟೂಲ್ ತಗೊಂಡ ತಲೆಗೆ ಹೊಡಿತಾರ,
ಹಾಂ, ಹಂಗಿದ್ರೆ ಭಾಳ ಕಾಡ್ತಾವ್ರಿ, ಎರಡು ಒಂದೇ ಏಜ್ನು ಇರ್ತಾವ್ರಿ.
ಇಬ್ರು ಜಗಳಾಡ್ತಾರ,
ಕಪಾಳದ ಕಡ್ಡಿಲ್ ಹೊಡಿತಾರ.
ಹಾಂ ರೀ.
ಹೊಡೆದಾಡ್ತಾರ, ಕೈಯಾಗ ಇದ್ದಿದ್ದು ತೊಗೊಂಡು ಹೊಡಿತಾರ.
ಯವ್ವೋ ಯವ್ವ ಬಾಳದ ಯವ್ವ, ಹ್ಯಾಂಗಾರ ಹಿಡಿತಾರ ನಾ ಅನ್ಕೊಂಡ್ಬಿಟ್ನಿ ನಾ.
ಆ ಬೆಂಗಳೂರಾಗ ಟೆಂತ್ ಅಂತ್ರಿ ಹುಡುಗ ಪಾಪ ಮಕ್ಕೊಂಡಿತ್ತಂತ ಹೋಗಿ ರಮ್ ಅಂತ ಹೊಡೆದ್ರ ಆತ್ತಂತ ಹುಡುಗ ಹೆಂಗೆ ಹೊಡೆದಿರ್ಬೇಕ್ರಿ.
ಈ ಖುಷಿ. ಅಯ್ಯೋ, ಎಷ್ಟು ಕೆಟ್ಟ ಹೊಡೆದಿರ್ಬೇಕು.
ಅಷ್ಟು ಕಟ್ಟ ಐತ್ರಿ ಹುಡುಗ, ಬಿರುಸು ಕೈ ಭಾಳ ಬಿರುಸು,
ಏ ಆತ್ಮಾನಂದ, ಆತ್ಮಾನಂದ
ಭಾಳ ಬಿರುಸು ರೀ ಹುಡುಗರು. ಅಷ್ಟು ಒಂದು ತಾಸೇನ ಇದ್ರು ನಮ್ಮ ಮನ್ಯಾಗ ಅಲ್ಲೋಲ ಕಲ್ಲೋಲ. ಅದಕ್ಕೆ ಬಿಡ ಮೇಘ ಅಂದೆ,
ಇದು
ಮಮ್ಮಿ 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 ಮಮ್ಮಿ.
ಆಂಟಿ ಅರ್ಧ ತಾಸಿಗೆ ಕಳಿಸ್ತೀನಿ ನಾನು ಅಂತ.
ಅವಳಿ ಜವಳಿ ಅಂದ್ರೆ ಹಂಗಾರಿ ಹುಡುಗರು ಕಾಡ್ತಾವ.
ಅವಳಿ ಜವಳಿ ಅಕ್ಕ ಹಾಲಕೃತಿ ಇದ್ರಲ್ಲ.
ಹ್ಞೂ, ನಮ್ಮ ಅಣ್ಣನ ಮಕ್ಕಳ್ರಿ ಒಂದೊಂದೇ ವರ್ಷ ಬರಕೈತ್ರಿ, ಕೈಲೇ ಬಡ್ಕೊಂಡ್ರೆ ಕೈ ನುಸ್ತಾವತ್ರಿ. ಈ ಕೂದ್ಲ ಹಿಡ್ಕೊಂಡು ನಾವು ಅಕ್ಕಿಗೆ ಗೋಡೆಗೆ ಹಾಸೋದು, ಆಕೆ ಅವನ್ನ.
ಅಯ್ಯೋ ಹೆಂಗೆ ಹೊಡಿತಾಳ, ಹೆಂಗೆ ಹೊಡಿದು ಹುಚ್ಚು ಹುಡುಗ ಮಾಡ್ತಾವ ನೀನು. ಯವ್ವ ಗಟ್ಟಿ ಬಾ ನೀ ಹಿರಿಯಾಕ ಅಂದೆ ನಾ. ಅಯ್ಯ ಅಕ್ಕ ನನ್ನ ದಿಂಬ್ ಬಿಟ್ಟು ಹೊಕ್ಕೈತಾಳ ಅಂದ್ಲು.
ಹ್ಞೂ, ಮತ್ತು ರೀ ಎರಡೆರಡು ಅಂದ್ರೆ.
ಹಾ ದಿಂಬಿಟ್ಟಕತ್ತ.
ಅದ್ರಾಗ ಒಂದು ಅವ್ರ ಅವ್ವನ ಕಡೆ ಬಿಟ್ಟು ಒಂದು ತೊಗೊಂಡು ಹೋಗಿದ್ಲಂತ, ಬೆಂಗಳೂರಾಗ ಕೆಲಸ ಮಾಡ್ತಾರೆ ರೀ.
ಹ್ಞೂ ರೀ.
ಆ ಹುಡುಗ ಜಪ್ಪು ಅನ್ನಕತ್ತಂತ ಊಟನ ಮಾಡಲಿಲ್ಲ ಅಂತ ಮತ್ತೆ
ಬಾಯ್
ಒಯ್ದು
ತೊಗೊಂಡು ಹೋದ್ಲಂತ ಹುಡುಗ.
ಸೋನಮ್ಮ.
ಒಯ್ದಾರನ್ರಿ, ತ್ರಾಸ ಆಕ್ಕತ್ರಿ.
ಅದಕ್ಕೆ ಈಗ ವರ್ಕ್ ಫ್ರಮ್ ಹೋಮ್ ಇಟ್ಕೊಂಡು ಮನ್ಯಾಗ ಅದಾಳ ಪಾಪ.
ಹ್ಞೂ. ಎಲ್ಲಿ ಎಲ್ಲಿ ಸಿಕ್ಕೂರಿಕಿಗೆ?
ಅಲ್ಲಿ ಹಿಂದೆ ಅದಾವ ಆಂಟಿ, ಇಲ್ಲಿ ತಗೊಂಬಂದಿಟ್ಟಿಲ್ಲ.
ಅದಾವನವೇ.
ಹುಡುಕ್ತಾಳ ಆಕಿ.
ಆಕೆ ಏನು ಮಾಡ್ತಾ ಅದು ಮಾಡಿಸ್ಕೋದು ಇವತ್ತು.
ಅಷ್ಟ ನಮ್ಮ ಕೆಲಸ ಆಗ್ಬೇಕಲ್ವಾ, ಆಕಿಗೆ ಬಿಟ್ಟು ಬಿಡೋದು ಏನಾರ
ಹ್ಞೂ.
ಅಕ್ಕಿ ಯಾಕೋ ವಾಣಿ ಅಕ್ಕಾಗ ಬೆನ್ನತ್ತಾಳ ಇವತ್ತು.
ಮಾಡ್ಕೊಂಡು.
ಹೊಸ್ದಾಗಿ
ವಾಣಿ ಕರ್ಕೊಂಡು ಹೋಗ್ಬೇಡ ನೀ, ಆಕಿನ್ ಕರ್ಕೊಂಡು
ಹೊಸ್ದಾಗಿ ಬಂದಾಳ.
ಹೊಸ್ದಾಗಿ ಮಾಡೋ ಮನ್ಯಾಗ
ಹೋಗ್ಬೇಡ ಆಕಿನ್ನ,
ವಾಣಿ ಅಕ್ಕ ಭಾಳ ನೋಡಿಲ್ಲಲ್ಲ ಆಕಿನ, ಅದಕ್ಕೆ.
ಕರ್ಕೋತಾರ ಅನ್ಕೊಂಡು.
ಕರ್ಕೊಂಡು ಹೋಗ್ಬೇಡ ಆಕಿನ್ ನೀನು.
ಯವ್ವ ನಿನವ ಅದಾವ ಬಾರ ನೀನ ನೀನ
ಅಲ್ಲೆಲ್ಲ ಎಲ್ಲ ತೋರ್ಸಾಕತ್ತಾಳ ಅವನ್ನ, ಇವು ಇವು ಅಂತೇಳಿ.
ಆಕಿ ಸಾಮಾನ್.
ಮಮ್ಮಿ ಲೇಟ್ ಬರ್ತಾಳ.
ಹಾಂ ಆಂಟಿ, ಈಗ ಬರ್ತಾರ ಅನ್ಸುತ್ತಂಟಿ, ಎಂಟೂವರೆಗೆ ಆಂಟಿ.
ಬಾಯಿಲೆ
ಖುಷಿ.
ಸ್ವಲ್ಪ ಕೊಡುವ ಯಾರಕ್ಕ?
ಬೀಳುತ್ತ ಗುಂಡಿ ಸ್ವಲ್ಪ.
ಇಲ್ಲ ಯಾರು.
ಹ್ಞೂ.
ಏನದ ಏನ?
ಕೋಸಂಬರಿ.
ಭಾಗ್ಯನ ಪೂಜೆ ಜೋರಾತು ಎಲ್ಲರಿಗೆ.
ಕೊಡ. ಅಕ್ಷತಾ.
ಇಲ್ಲ ಮಾಡಿ, ಇಲ್ಲ ಮಾಡ್ಬಿಡಿ, ಎಲ್ಲಿ
ಅಕ್ಷತಾ.
ಖುಷಿ ಖುಷಿ.
ಇಲ್ಲ.
ಹೂ ಹೂ ಹೋದು.
ಏಯ್ ಬಾಯ್ ಬಾ, ಜೀಜಿ ಮಾಡ್ ಬಾಯ್.
ನೀನು ನೀನು
ಜೀಜಿ ಮಾಡ್ತಾ ತಡ್ರಿ. ಯಾಕೆ ಎಲ್ಲಿದಾಳ ಆಕೆ?
ಮಾಡಿಸ್ಬಾರ್ದು, ಮಾಡಿಸ್ಬೇಡ, ಬೇಡ ಭಾಗ್ಯ, ಮಾಡಿಸ್ಬಾರ್ದು.
ಬಾ, ಜೀಜಿ ಮಾಡ್ತಾ. ಹೆಂಗ್ ಮಾಡ್ತಿ ಆಂಟಿ?
ಅಲ್ಲಿ ದೇವ್ರಿಗೆ ಮಾಡಿಸ, ಮಾಡಿಸ್ಬಾರ್ದು. ಅವು ಮಕ್ಕಳು ದೇವ್ರಂಗ, ಅವ್ರ ಕಡೆ ಮಾಡಿಸ್ಬೇಡ.
ಹ್ಮ್ ಜೀಜಿ ಎಲ್ಲಿ ಮಾಡ್ತೀನಿ?
ಅಲ್ಲಿ ಮಾಡು.
ಕೈ ಮುಗಿ ಕೈ.
ಆ ಜೀಜಿ ಮಾಡ್ಬರು ಹೋಗ್.
ಹಾ, ಚಂದ.
ಚಲೋ ಸೂಪರ್ ಬೀಳ್ತಾಳ.
ವಿಠಲ್ ವಿಠಲ್ ಮಾಡ್ಬಿಡ ಖುಷಿ, ವಿಠಲ್ ವಿಠಲ್ ಮಾಡ.
ಏ ಆಂಟಿ ತಡ್ರಿ ಬಾ. ಯಾಕ ಇನ್ನು ಮರ್ತೇನೆ ಬ್ಲೌಸ್.
ಇರ್ಲಿ ಬಿಡು.
ನಾ ಅದಕ್ಕೆ ಅನ್ಕೋತೀನಿ, ಏನ್ ಮಾಡ್ತೀನಿ ಏನ್ ಮಾಡ್ತೀನಿ ಅಂತ.
ಒಂದೊಂದು ಮರಿತೀವಳವಿ, ನಾ ಇವತ್ತು ಕಾಯಿ ಇಡೋದ ಮರ್ತಾನೆ.
ಅಕ್ಕ ಎಟ್ ಅಕ್ಕ ಎಷ್ಟ್ ನಿಶ್ಚಿಂತದ ಗೊತ್ತನ?
ಹ್ಞೂ.
ಹಾಲಿಟ್ಟ ಒಲಿ ಮೇಲೆ ಇಟ್ಟು ನಮ್ಮ ಮನ್ಯಾಗ ಬಂದ್ ಕೂತಾಳ. ಆರಾಮ್ ಹೊಳ್ ಬಂದಾಳ್, ಮಕ್ಕೊಂದಾಳ್, ಎದ್ದಾಳ್ರಿ. ಆಮೇಲೆ ಅನ್ನ ಬರಂದ್ಲೆ ಎದ್ದು ಅನ್ನ ಆಫ್ ಮಾಡ್ಯಾರ ಅನ್ಕತನ ಮನ್ಗ್ಯಾಳ್ರಿ.
ಅಯ್ಯೋ, ಗೊತ್ತಾಗಿಲ್ಲ, ಮರ್ತಾರ,
ಹಾ ಆಂಟಿ, ನೆನಪ ಬಂದಿಲ್ಲ ಆಂಟಿ ನನಗ.
ಪಾಪ, ನಾವು ಹಂಗ ಮಾಡ್ತೇವೆ, ಒಮ್ಮೊಮ್ಮೆ ಇಟ್ಟು ಮರ್ತಿರ್ತೇವೆ.
ಮರ್ತೆ ಅಳವಿ. ಇರ್ಲಿ ಇರ್ಲಿ ಇರ್ಲಿ,
ಇಲ್ಲ ಐತ್ ಬಾ ಇಲ್ಲಿ,
ಏ,
ಒಬ್ರಿಗೆ ಕೊಟ್ಬಿಡ್ರಿ.
ತಗೋ ಬಾ.
ಈ ಕಡೆ ಬಾಯ್.
ಅಲ್ಲ, ಪಪ್ಪಾನು ಅದ್ನ ಏನ ಪಪ್ಪಾನು ಹಿಂಗ ಮಾಡಿ ಹೋಗಿದ್ದಕ್ಕ ಮರ್ತಿರ್ಬೇಡ ಅಂತ.
ಬ್ಯಾರೆ ಊರಿಗೆ ಹೋಗಿದ್ರಿ ಅವ್ರ,
ನಾವು ಚಾ ಇಟ್ಟ
ಹಾ ಆಂಟಿ.
ಹಾಲಿಟ್ಟ.
ಮಾರ್ಕೆಟಿಗೆ ಹೋಗಿದ್ವಿ.
ಅಯ್ಯೋ ಅಯ್ಯೋ.
ಚಾ ಗ್ಯಾಸ್ ಹಚ್ಚಿಟ್ಟೇವ್ರಿ, ಮಾರ್ಕೆಟ್ಗೆ ಹೋಗ್ಬಿಟ್ಟೆ.
ಹ್ಞೂ
ಸಿಬಿಟಿಗೆ ಹೋಗಿ ನೆನಪಾಗೈತಿ.
ಹ್ಞೂ ರೀ.
ಏ ಖುಷಿ, ಇಲ್ಲೇ ಬಾಯ್.
ಅವಾಗ ಯಾರೋ ಇದ್ರು ಮನ್ಯಾಗ, ನಮ್ಮ ಮನೆ ಇವರೇ ಇದ್ರು.
ನಮ್ಮವ್ರು ಹೋಗಿ ಅಲ್ಲಿ ಮುಂದೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಐತವಿ ಊರ. ಅಲ್ಲಿ ಹೋಗಿ ಅಲ್ಲೆಲ್ಲ ಇದು ಬೆಳಿಗ್ಗೆ ಹೊಡಿಯೋ ಔಷಧ ಎಲ್ಲ ತಗೊಂಡು ಅವ್ರ ಕೂಡ ಕುಂತ
ಯಾಕೆ? ಹಾ
ವಾಣಿ ಬಾ ವಾಣಿ.
ಚಾದ ಕುಡುದು ಎಲ್ಲ ಮಾಡಿ, ಅದು ಹೊಸ ಗ್ಯಾಸ್ ಇಲ್ಲಿ ಹಳಿ ತರೋ ಸಂಬಂಧ ಅಲ್ಲಿ ಹೊಸಾದು ಇಟ್ಟಿವಿ, ಹೊಸ ಸ್ಟೋವ್ ಅದು ಗ್ಲಾಸಿಂದ.
ಹೇಳತ್ತಿಲ್ಲ.
ಹ್ಮ್.
ಅನಂತ್ಲೆ ಅವ್ರಿಗೆ ನೆನಪೇ ಇಲ್ರಿ. ಮನಿಗೆ ಬಂದ ಕೂಡಲೇ ಎಲ್ಲ ಮನಿಯೆಲ್ಲ ಹೊಗೆ ಆಗೈತತ್ರಿ.
ಹ್ಞೂ, ನಾ ಸ್ಟಾರ್ಟಿಂಗ್ ಬಂದಾಗ ಹಂಗ ಮಾಡ್ತಿದ್ನಿ.
ಶಾಡೋ ಅಂಜಿ ಅಳ್ಕೋತ್ ಕೂತೈತಿ.
ಹ್ಮ್.
ಶಾಡೋ ಅಂಜಿ ಅಳ್ಕೋತ್ ಕೂತ್ಬಿಟ್ಟೈತಿ.
ಶಾಡೋ ಒಳಗೆ ಅಂಜ್ ಅಳಾತಿತ್ತತ್ರಿ ಒಂದ ಒಳಗೆ.
ಅಯ್ಯೋ, ಹೆದರ್ ಬಿಟ್ಟೈತ್ರಿ.
ಅದಕ್ಕೆ ಹೆದರಿ ತಗೊಂಡ ಬಂದ್ಬಿಟ್ಟಿವ್ರಿ ನಾವು ಶಾಡೋನ.
ಹ್ಮ್
ಹೌದು ಮತ್ತೆ.
ನಮ್ಮಲ್ಲಿ ಅಡ್ತು.
ನಾ ಬಂದಾಗ ಅದ್ರ ಎಟ್ ಬರೀ ಮಾಡೇನೇನೋ ಹಂಗ. ಅವಾಗ ನೆನ್ಪಿರ್ತಿರ್ಕೆಲ್ಲ ನನಗೆ ಬರೀ.
ಅಲ್ಲ, ಇನ್ಕ ಮಟ್ಟ ಏನೂ ಮಾಡಿಲ್ಲ ಅವ್ರ. ನಾ ಈ ಕಡೆ ಬಂದ ಕೂಡಲೇ ಒಬ್ರ ಆಗ್ಯಾರೋ ಹಂಗೆ ಹಂಗೆ
ಹಾ ಆಂಟಿ.
ಅವಾಗ ಹಂಗ ಆಗೈತ್ರಿ ಹಂಗಾರಿ.
ಆಗ್ಬಿಟ್ಟತ್ರ.
ಏ ಖುಷಿ, ಬ್ಯಾಡ ಬಾ ಅಲ್ಲಿ.
ಒಬ್ಬಂಟಿಗೆ ಗೊತ್ತಾಗುದಿಲ್ಲ ಶಿವಣ್ಣ.
ಅಲ್ಲಿ ಮಾಡೇನ್ ಬಾ, ಜೀಜಿ ಮಾಡೇನ್ ಬಾ ಅಲ್ಲಿ.
ಭಾಗ್ಯಕ್ಕ ನೀನು ಬಾ.
ಹಾ ಹಾ ಬನ್ನಿ.
ಭಾಗ್ಯಕ್ಕ ಫುಲ್ ವಾಕಿಂಗ್ ಮಾಡಿಸ್ತಾಳ ಆಕಿ.
ಬಾ, ಹೋಗ್ಬರ್ನು ಬಾ. ಅಕ್ಷು ಅಕ್ಕಾರ, ಅಕ್ಷು ಅಕ್ಕಾರ ಮನೆಗೆ ಹೋಗೋ ನಡಿ ಬಾ.
ಅಯ್ಯೋ, ಫುಲ್ ಆಕಿ ವಾಕಿಂಗ್ ಹೋಗೋದೇ ಬೆಟ್ಟ.